ಮಣಿಪುರ ಸಂಘರ್ಷದ ಬೆಳವಣಿಗೆಗಳಿಗೆ ಸಂಬಂಧಿಸಿದಂತೆ ಒಂದು ಪ್ರಮುಖ ತಿರುವಿನಲ್ಲಿ, ಮಾಜಿ ಮುಖ್ಯಮಂತ್ರಿ ಎನ್. ಬಿರೇನ್ ಸಿಂಗ್ಗೆ ಸಂಬಂಧಿಸಿದ ಆರೋಪಿತ ವಿಸಲ್ ಬ್ಲೋವರ್ ಆಡಿಯೋ ಟೇಪ್ಗಳು ಮಾರ್ಪಡಿಸಲಾಗಿದೆ ಮತ್ತು ಟ್ಯಾಂಪರ್ ಮಾಡಲಾಗಿದೆ ಎಂದು ಭಾರತದ ಸುಪ್ರೀಂ ಕೋರ್ಟ್ ಘೋಷಿಸಿದೆ. ಗಾಂಧಿನಗರದ ರಾಷ್ಟ್ರೀಯ ವಿಧಿವಿಜ್ಞಾನ ವಿಜ್ಞಾನ ಪ್ರಯೋಗಾಲಯದ ಅಥವಾ ಎನ್ಎಫ್ಎಸ್ಎಲ್ನ ಗೌಪ್ಯ ವರದಿಯನ್ನು ಆಧರಿಸಿದ ಈ ಬಹಿರಂಗ ಕ್ಲಿಪ್ಗಳನ್ನು ಧ್ವನಿ ಹೋಲಿಕೆಗೆ ವೈಜ್ಞಾನಿಕವಾಗಿ ಅಸೂಕ್ತವಾಗಿಸಿದೆ. ಇದರ ಪರಿಣಾಮವಾಗಿ ಎರಡು ಸಾವಿರದ ಇಪ್ಪತ್ಮೂರರ ಜನಾಂಗೀಯ ಹಿಂಸಾಚಾರದಲ್ಲಿ ಮಾಜಿ ಮುಖ್ಯಮಂತ್ರಿಯ ಪಾತ್ರದ ಕುರಿತು ನ್ಯಾಯಾಲಯದ ಮೇಲ್ವಿಚಾರಣೆಯಲ್ಲಿನ ತನಿಖೆಗೆ ಹಿನ್ನಡೆಯಾಗಿದೆ. ಸುಪ್ರೀಂ ಕೋರ್ಟ್ನ ಪೀಠವು ನವೆಂಬರ್ ಮೂರು, ಎರಡು ಸಾವಿರದ ಇಪ್ಪತ್ತೈದರ ವಿಚಾರಣೆಯಲ್ಲಿ ಎನ್ಎಫ್ಎಸ್ಎಲ್ನ ವರದಿಯ ಭಾಗಗಳನ್ನು ಓದಿ ಹೇಳಿದೆ. ಇದರಲ್ಲಿ ನಾಲ್ಕು ಪ್ರದರ್ಶನಗಳಲ್ಲಿ ಮಾರ್ಪಡೆ ಮತ್ತು ಟ್ಯಾಂಪರಿಂಗ್ನ ಚಿಹ್ನೆಗಳು ಕಂಡುಬಂದಿವೆ ಎಂದು ಉಲ್ಲೇಖಿಸಲಾಗಿದೆ. Kuki Organisation for Human Rights Trust S I T ತನಿಖೆಗೆ ಕೋರಿದ್ರೂ ಸಹ, ನಲವತ್ತೆಂಟು ನಿಮಿಷದ ಆಡಿಯೋ ಕ್ಲಿಪ್ಗಳು ಕುಕಿ ಜೂ ಸಮುದಾಯದ ವಿರುದ್ಧ ಹಿಂಸಾಚಾರವನ್ನು ಉತ್ತೇಜಿಸುವಲ್ಲಿ ಉನ್ನತ ಅಧಿಕಾರಿಯ ಪಾತ್ರವನ್ನು ಸಾಬೀತುಪಡಿಸುತ್ತವೆ ಎಂದು ಅವರು ವಾದಿಸಿದ್ದರು. ಈ ತಾಂತ್ರಿಕ ನಿರ್ಧಾರ ಅವರಿಗೆ ದೊಡ್ಡ ಹೊಡೆತವಾಗಿದೆ. ಎನ್ಎಫ್ಎಸ್ಎಲ್ನ ಈ ವರದಿಯು ಅರ್ಜಿದಾರರ ವಕೀಲರು ಉಲ್ಲೇಖಿಸಿದ ಟ್ರೂತ್ ಲ್ಯಾಬ್ಸ್ ಎಂಬ ಖಾಸಗಿ ಸಂಸ್ಥೆಯ ಹಿಂದಿನ ವಿಶ್ಲೇಷಣೆಗೆ ಪೂರ್ಣ ಪಕ್ಷ ವಿರುದ್ಧವಾಗಿದ್ದು, ಅದು ಧ್ವನಿಯು ಮಾಜಿ ಮುಖ್ಯಮಂತ್ರಿಯವರಿಗೆ ಸೇರಿದ್ದು ಆಗಿರುವ ಸಾಧ್ಯತೆ ತೊಂಬತ್ಮೂರು ಪರ್ಸೆಂಟ್ ಇದೆ ಎಂದು ಹೇಳಿತು. ಆದರೂ ಸಹ ಸುಪ್ರೀಂ ಕೋರ್ಟ್ ಎನ್ಎಫ್ಎಸ್ಎಲ್ ಅನ್ನು ದೇಶದ ಪ್ರಮುಖ ವಿಧಿವಿಜ್ಞಾನ ಪ್ರಯೋಗಾಲಯವೆಂದು ಪರಿಗಣಿಸಿ ಅದರ ವಿಶ್ವಾಸಾರ್ಹತೆಯನ್ನು ಎತ್ತಿಹಿಡಿದಿದೆ. ಅರ್ಜಿದಾರರಿಗೆ ಪ್ರತಿಕ್ರಿಯೆ ಸಲ್ಲಿಸಲು ಎರಡು ವಾರಗಳ ಸಮಯ ನೀಡಲಾಗಿದೆ. ಮುಂದಿನ ವಿಚಾರಣೆ ಡಿಸೆಂಬರ್ ಎಂಟರಂದು ಎರಡು ಸಾವಿರದ ಇಪ್ಪತ್ತೈದರಂದು ನಿಗದಿ ಮಾಡಲಾಗಿದೆ.